Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗುತ್ತಂತ ನೋಡ್ಕೊಂಬರೋಣಂತ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡ್ರಿ. ಏನಿಲ್ಲ, ನಮ್ಮ ಪಪ್ಪಂದು ಕಾಂಟ್ರಾಕ್ಟ್ ಇತ್ತು ರೀ, ಅದಕ್ಕೆ ಉಂಡೆ ಅದು ಕಟ್ಟಿ ಇಡ್ಲಿಕತ್ತಿ. ಎಷ್ಟಕ್ಕೊಂದು ಜಾಮೂನ್ ರೆಡಿ ಆಗ್ಯಾವು, ಇಲ್ಲಿ ರೆಡಿ ಆಗ್ಯಾವು, ಮತ್ತು ಅಲ್ಲಿ ರೆಡಿ ಆಗ್ಯದ, ಮತ್ತು ಇಲ್ಲಿ ರೆಡಿ ಆಗ್ಯಾವು. ತಡ್ರಿ, ತೋರಿಸ್ತೀನಿ. ಇಲ್ಲ, ಹಾಂ, ಇಲ್ಲಿ ಇಷ್ಟು ಜಾಮೂನ್ ಅವ. ಇಲ್ಲಿ ನೋಡ್ರಿ, ಇಷ್ಟೆಲ್ಲ ಈಗ ಕಾಂಟ್ರಾಕ್ಟಿಗೆ ಅಂತಂದು ಒಯ್ಲಿಕತ್ತಾರ. ಕಾಂಟ್ರಾಕ್ಟ್ ಮಾಲೀಕರು ಇಲ್ಲಿ ಕೂತಾರ ನೋಡ್ರಿ.
ಹಲೋ.
ಇವು ಏನೇನು ಈಗ
ಯಾಕೋ ಅಣ್ಣ, ಸಿಟ್ಟಿಗೆದ್ದೇನ? ಹೌದಾ, ಸಾರಿ ದೋಸ್ತ. ಅವನ
1000 ಮ್ಯಾಲೆ ಇರ್ಬೇಕ್ರಿ ಇವು.
ಕಾರ್ಡು ಮತ್ತು ಎರಡು ಫೋಟೋ ಹಾಕಿರ್ತೀನಿ.
ಗೊತ್ತಿಲ್ಲ, ಆದ್ರೆ ಇಲ್ಲೆಲ್ಲ
ಆಮೇಲೆ ನಿನ್ನ 300 ರೂಪಾಯಿನೂ ಹಾಕಿರ್ತೀನಿ.
ಕಾಳು, ಇವು ಪಲ್ಯ, ಇದು ಕೈ ಪಲ್ಯ, ಇವೆಲ್ಲ ಕಿರಾಣಿ.
ಬ್ಯಾನರ್. 300 ರೂಪಾಯಿನೂ ನಿನಗೆ ಹಾಕಿರ್ತೀನಿ. ದಯಮಾಡಿ 2 ಗಂಟೆಗೆ ಏನದಲ್ಲ ಮನೆಗೆ ತಂದು ಕೊಡು.
ಗೈಸ್, ಇಲ್ಲಿ ಚುಮರಿ ರೆಡಿ ಆಗ್ಯದ್ರಿ.
ಅದ್ರದ್ದೇನು ಅದ ಹಾಂ.
ಮತ್ತು ಇಲ್ಲಿ ಬುಂದೇದ ಉಂಡೆ ರೆಡಿ ಆಗ್ಯದ.
ಹೌದಾ?
ಅವತ್ತು ತೋರಿಸ್ಲಕತ್ತಿದ್ನಲ್ರಿ, ಇಲ್ಲದ.
ಆದ್ರೆ ಡಿಸೈನ್ ಮಸ್ತ್ ಬರಲಿ. ಡಿಸೈನ್ ಮಸ್ತ್ ಬರಲಿ.
ಈಗ ಇವನ್ನ ಆರ್ಡ್ರ್ ಕೊಟ್ಟು ಬಂದಾರ.
ಹ್ಞೂ ಹ್ಞೂ ಅಲ್ಲೇ ಬಂದು ಇದು ಹಂಗಾರೆ ಅಲ್ಲೇ ಬಂದು ನಾನು ಆಗಲಿ ನನ್ನ ಹೆಂಡ್ತಿರಾಗಲಿ ಬಂದು.
ಈಗೆಲ್ಲ ರೆಡಿ ಆಗ್ಯದ. ಗೈಸ್ ನೋಡ್ರಿ, ಈಗ ಅಲ್ಲೆಷ್ಟು ಟೈಮ್ 8 ಗಂಟೆ ಆಗ್ಲಿಕ್ಕೆ ಬಂದದ. ಅಂದ್ರೆ 7:45 ಆದಂಗೆ. ನಮ್ಮ ಮನೆಯೊಳಗೆ 15 ನಿಮಿಷ ನಿಂತದ. ಇವತ್ತು ನಮ್ಮ ಪಪ್ಪಂದು ಕಾಂಟ್ರಾಕ್ಟ್ ಅದ ರೀ ಅಡ್ಗೆದು. ಮತ್ತು ನಮ್ಮ ಪಪ್ಪಂದು ಕಾಂಟ್ರಾಕ್ಟ್ ಅದ ರೀ, ಹೀಗಾಗಿ ಅಲ್ಲಿ ಹೊಂಟೀವಿ. ಕಾಂಟ್ರಾಕ್ಟದ ಅಡ್ಗೆ ಒಳಗೆ ಏನೇನೆಲ್ಲ ಮಾಡಿರ್ತಾರೆ ಅದೆಲ್ಲ ವಿಡಿಯೋ ಹಾಕ್ತೀನಂತ, ನೀವು ನೋಡ್ಕೊಂಬರ್ರಿ. ಮತ್ತು ಹೆಂಗಿತ್ತಂತಂದು ವಿಡಿಯೋ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಗೈಸ್, ಹೋಗ್ತಾ ಮಾತಾಡ್ತೀನಂತ. ಈಗ ಭಾಳ ಟೈಮ್ ಆಗ್ಯದ, ಈಗ ವಿಡಿಯೋ ಮಾಡುವಷ್ಟು ಇದಿಲ್ಲ. ನಾನು ಇನ್ನು ಸ್ನಾನ ಅದೇನಿಲ್ಲ, ಸ್ನಾನ ಮಾಡಿಕೊಂಡು ಹೋಗೋಣಂತ ಬರ್ರಿ.
ಗೈಸ್, ನಾವು ಈಗ ಹೊಂಟೀವಿ.
ಇಷ್ಟು ಬಂದು ತೊಗೊಂಬ ಅಂತ ಹೇಳಿ.
ಚಲೋ.
ಸಾಗುತ್ತಲಿದೆ ದಾರಿ ದೂರ.
ನಿಮಗೂ ಕರ್ಕೊಂಡು ಹೋಗ್ತೀವಿ, ಬರ್ರಿ ಗೈಸ್.
ಕೆರೂರಿ.
ಗೈಸ್, ನಮ್ಮ ಅಕ್ಕ ವಿಡಿಯೋದಾಗ ಬರೋದು ಕಡಿಮೆ, ಭಾಳ ಭಾಳ ಕಡಿಮೆ ಬರ್ತಾಳ್ರಿ. ನಾ ಸ್ವಲ್ಪ ಜಾಸ್ತಿ ಬರ್ತೀನಿ.
ಎಷ್ಟು ಸುಳ್ಳು ಮಾತಾಡ್ತಾಳ ನೋಡ್ರಿ. ಎಂಥ ಇದು ಒಂದು ವಿಡಿಯೋ ಮಾಡಕ್ಕೆ ನಾನು ಅನ್ರಿ, ನನ್ನ ಮರ್ಸ್ಬಿಟ್ಲಕ್ಕಿ.
ಗೈಸ್, ಅದಕ್ಕಾಗಿ ಕಡಿಮೆ ಬರ್ತಾಳ್ರಿ ಜಾಸ್ತಿ, ನಾ ಜಾಸ್ತಿ ಬರ್ತೀನಿ ರೀ ವಿಡಿಯೋ ಒಳಗೆ.
ನಾನೇ ವಿಡಿಯೋ ಹಿಡಿದಿರ್ತೀನಿ ಅಂತ ಅದು. ಹೋಲ್ ಬಿಡವ್ವ.
ಗೈಸ್, ಈ ವಿಡಿಯೋದಾಗ ನಾ ನಿಮ್ಗೆ ತೋರಿಸ್ಲಿಕ್ಕೆ ಹೊಂಟಿದ್ದು ಏನಪ್ಪ ಅಂತಂದ್ರೆ, ನಮ್ಮ ಪಪ್ಪ ಮಾಡೋ ಕೆಲಸ ಮತ್ತು ನಮ್ಮ ಪಪ್ಪ ಏನು ಕೆಲಸ ಮಾಡ್ತಾರೆ ಮತ್ತು ನಮ್ಮ ಪಪ್ಪ ಯಾವ ಕೆಲಸ ಮಾಡ್ಲಿಕತ್ತಾರ ಅನ್ನೋದನ್ನ ತೋರಿಸ್ಲಿಕ್ಕೆ ಹೊಂಟೀನಿ ರೀ. ಈಗೇನು ನೀವು ನೋಡ್ಕೊಂಬಂದ್ರಲ್ಲ ಈ ವಿಡಿಯೋ ಅಂದ್ರೆ ಮನೆ, ಆ ಮನೆ ಓಪ್ನಿಂಗ್ ಇತ್ತು. ಆ ಮನೆ ಓಪ್ನಿಂಗಕ್ಕೆ ನಮ್ಮ ಪಪ್ಪ ಅಡ್ಗೆ ಕಾಂಟ್ರಾಕ್ಟ್ ಮಾಡ್ಲಿಕತ್ತಾರ. ಹೌದು, ನಮ್ಮ ಪಪ್ಪ ಅಡ್ಗೆ ಕಾಂಟ್ರಾಕ್ಟರ್ ಅದಾರ. ಗೈಸ್, ಈ ಅಡ್ಗೆ ಕಾಂಟ್ರಾಕ್ಟ್ ನಮ್ಮ ಪಪ್ಪ ಮಾಡ್ಲಿಕತ್ತು 10 ವರ್ಷದ ಮೇಲೆ ಆಗೈತ್ರಿ ಈಗ ಕಂಟಿನ್ಯೂಯಸ್ ಆಗಿ. ಅವಾಗ ಮೊದಲೆಲ್ಲ ನಮ್ಮ ಪಪ್ಪ ಅಡ್ಗೆ ಕಾಂಟ್ರಾಕ್ಟರ್ ಇದ್ದಿದ್ದಿಲ್ಲ. ಅವಾಗ ಕಂಪ್ನಿ ಒಳಗೆ ಅದು ಹಿಂಗೆ ಕೆಲ್ಸಕ್ಕೆ ಹೋಗ್ತಿದ್ರು. ಆದ್ರೆ ಅಡ್ಗೆ ಅನ್ನೋದು ಅವರು ಅಡ್ಗೆನ ತಾವು ಹವ್ಯಾಸವಾಗಿ ಮಾಡ್ಕೋತ ಬಂದಿದ್ರು ರೀ. ಈಗ ಅದು ಅವರಿಗೆ ವೃತ್ತಿ ಆಗ್ಯದ. ಅದನ್ನು ಅವರು ಹೆಮ್ಮೆಯಿಂದ ಹೇಳ್ಕೊತಾರೆ. ಮತ್ತು ಆಯ್ತಂತಂದ್ರೆ ಇದ್ರಾಗ ನಮ್ಮ ಪಪ್ಪನ ಕಡೆ ಮಾತಾಡ್ಸಿದ್ದು ವಿಡಿಯೋ ಹಾಕ್ಲಿಕ್ಕೂ ಟ್ರೈ ಮಾಡ್ತೀನಿ, ನೋಡೂನು. ಅಂದ್ರೆ ಈಗ ಹಾಕ್ತೀನಿ, ಬರ್ತೀನಿ ಅಂತಂದಾರ, ವಿಡಿಯೋದಾಗ ಮಾತಾಡ್ತೀನಿ ಅಂತಂದಾರ. ಆದ್ರೆ ಅವ್ರಿಗೆ ಒಂದು ಸ್ವಲ್ಪ ಹೊರಗೆ ಹೋಗ್ಯಾರ ರೀ. ಅವರು ಬಂದ್ರಂತಂದ್ರೆ ನಿಮಗೆ ನಮ್ಮ ಪಪ್ಪನ ಕಡೆಯಿಂದ ಮಾತಾಡಿಸಿ, ನಮ್ಮ ಪಪ್ಪ ಮೊದ್ಲೇಕ್ ಏನು ಮಾಡ್ತಿದ್ರು ಮತ್ತು ಈಗ ಈ ಕೆಲಸ ಚಾಯ್ಸ್ ಮಾಡ್ಕೊಳಕ್ಕೆ ಏನು ಕಾರಣ ಅನ್ನೋದನ್ನು ಹೇಳಿಸ್ತೀನಿ. ಅದನ್ನು ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳಿಸ್ತೀನಂತ. ನಮ್ಮ ಪಪ್ಪ ಮೊದ್ಲೇಕೆಲ್ಲ ಕಂಪ್ನಿ ಒಳಗೆ ಅದು ವರ್ಕ್ ಮಾಡ್ತಿದ್ದರು ರೀ. ಆದ್ರೆ ಅವರಿಗೆ ಓನಾಗಿ ತಾವೇ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನೋದಿತ್ತು. ಬಿಸ್ನೆಸ್ ಅಂದಮೇಲೆ ಲಾಸು ಪ್ರಾಫಿಟ್ಟು ಎಲ್ಲ ಇರುತ್ತದೆ ರೀ. ಎಲ್ಲನೂ ನಾವು ಕಂಟಿನ್ಯೂಯಸ್ ಆಗಿ ಪ್ರಾಫಿಟ್ ಒಳಗೆ ಬರ್ತೀವಿ ಅಂತಲೂ ಹೇಳಲಿಕ್ಕಾಗೋದಿಲ್ಲ, ಅಥವಾ ನಾವು ಕಂಟಿನ್ಯೂಯಸ್ ಆಗಿ ಲಾಸ್ ಒಳಗೆ ಇರ್ತೀವಿ ಅಂತಲೂ ಹೇಳಲಿಕ್ಕಾಗೋದಿಲ್ಲ. ಹಂಗೆ ನಮ್ಮ ಪಪ್ಪ ಈ ಕೆಲಸ ಮಾಡ್ಲಿಕತ್ತಾಯಿಂತ್ರ ಸಾಕಷ್ಟು ಸಲಾನು ಲಾಸ್ ಕಂಡಾರ. ಪ್ರಾಫಿಟ್ಟು ಎಲ್ಲೋ ಒಂದು ಕಡೆ ಎಷ್ಟೋ ಅಡ್ಗೆ, ಈಗ ಒಂದು 100 ಅಡ್ಗೆ ಮಾಡಿದ್ರಂದ್ರೆ ಆ 100 ಅಡ್ಗೆ ಒಳಗೆ 5 ಅಡ್ಗೆ ಇಂತ್ರಷ್ಟು ಪ್ರಾಫಿಟ್ ಕಂಡಿರ್ತಾರೆ. ಇಲ್ಲಂತಂದ್ರೆ ಕೆಲವೊಂದು ಕಡೆ ಪ್ರಾಫಿಟ್ ಕಡಿಮೆ, ಲಾಸ್ ಹೆಚ್ಚಿರ್ತದೆ. ಹಿಂಗೆ ನಮ್ಮ ಪಪ್ಪನ ಲೈಫ್ ಒಳಗೂ ರಗಡ್ ಲಾಸ್ ಪ್ರಾಫಿಟ್ ನೋಡ್ಕೊಂಬಂದಾರ. ಆದ್ರೆ ಅವರಿಗೆ ಕೈ ಹಿಡ್ದಿತ್ತಂತಂದ್ರೆ ಯಾವ ಕಂಪ್ನಿ ಅಲ್ಲ, ಮತ್ತು ಅವ್ರು ಕಲ್ತಿದ್ದ ವಿದ್ಯೆ ಏನಂತಂತಂದ್ರೆ ಇದು ಅಡ್ಗೆ. ಅವರು ಇದನ್ನು ಹವ್ಯಾಸವಾಗಿ ತೊಗೊಂಡಿದ್ರು. ಆದ್ರೆ ಈಗ ಅದು ಅವರಿಗೆ ಅನ್ನ ಕೊಡ್ಲಿಕತ್ತದ ಮತ್ತು ಅವರು ಸಾವಿರಾರು ಜನಕ್ಕೆ ಅಡ್ಗೆ ಮಾಡಿ ಹಾಕುವಂಗಾಗ್ಯಾರ.
ನಮ್ಮ ಪಪ್ಪ ಈ ಅಡ್ಗೆ ಕೆಲಸ ಮಾಡ್ಬೇಕಾರೆ ಯಾವ್ದು ಗುರು ಆಗಲಿ ಅಥವಾ ಹಿಂದೆ ಒಬ್ಬರು ಬೆನ್ನೆಲುಬಾಗಿ ನಿಲ್ಲೋರಾಗಲಿ ಯಾರೂ ಇದ್ದಿದ್ದಿಲ್ಲ. ಹಂಗೆ ಅವರಿಗೆ ಕೈ ಹಿಡಿದು ನಡ್ಸೋರಾಗ್ಲಿನೂ ಯಾರೂ ಇದ್ದಿದ್ದಿಲ್ಲ. ನಮ್ಮ ಪಪ್ಪನ ಸ್ಟ್ರೆಂತ್, ನಮ್ಮ ಪಪ್ಪನ ಬ್ಯಾಕ್ ಬೋನ್ ಆಗಿ ನಿಂತೋರು ಅಂತಂದ್ರೆ ನಮ್ಮ ಅಮ್ಮ ಒಬ್ರು ಮತ್ತು ನಮ್ಮ ಪಪ್ಪಾಗ ಸಪೋರ್ಟಿವ್ ಆಗಿದ್ರು ನಮ್ಮಮ್ಮ. ಇದಾಗಿತ್ತು ನಮ್ಮ ಪಪ್ಪಂದು ವೃತ್ತಿ ಅಥವಾ ಕೆಲಸದ ಒಂದು ಕಿರು ಪರಿಚಯ. ನಿಮಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thanks for watching.